ಓಂಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. ಪ್ರಪಂಚದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಪ್ರಕೃತಿಯ ಸ್ವರೂಪದ ಮೇಲೆ ಅವಲಂಬಿಸಿರುತ್ತದೆ. ಕಳೆದು ಹೋದ ಭೂತಕಾಲವು ಚಿನ್ನದಂತಹ ಕಾಲವಾಗಿತ್ತು. ಆದರೆ ಪ್ರಸಕ್ತ ಮತ್ತು ಮುಂಬರುವ ಕಾಲವು ಗದ್ದಲ ಗಲಾಟೆಗಳೊಂದಿಗೆ, ಉದ್ವೇಗದೊಂದಿಗೆ ಕೂಡಿರುವ ಕಾಲವಾಗಿರುತ್ತದೆ. ಇಂದು ಜಗತ್ತು ಯುದ್ಧ ಮತ್ತು ವಿನಾಶದತ್ತ ಸಾಗುತ್ತಿದೆ. ಆದಿಪರಾಶಕ್ತಿಯ ದಿವ್ಯಾವತಾರ ನಮ್ಮ ಪೂಜ್ಯನೀಯ ಅಮ್ಮನವರು ಅನುದಿನವೂ ಮರುವತ್ತೂರಿನಲ್ಲಿ ದೈವವಾಣಿಯ ಮೂಲಕ ಜೀವನಕ್ಕಾದ ಸುಮಾರ್ಗವನ್ನು ಸೂಚಿಸುತ್ತಿದ್ದರು. ಮುಂಬರಲಿರುವ ಸಂಕಷ್ಟಗಳನ್ನು ಮುನ್ನವೇ ನಮಗೆ ತಿಳಿಸಿ ಹೇಳಿ, ಯಾವ ರೀತಿ ಎಚ್ಚರದಿಂದಿರಬೇಕು, ಹೇಗೆ ಅದನ್ನು ಎದುರುಗೊಳ್ಳಬೇಕು, ಏನು ಮಾಡಿದರೆ ಅದನ್ನು ತಡೆಗಟ್ಟಬಹುದು ಎಂದು ಹೀಗೆ ಹಲವಾರು ವಿಷಯಗಳನ್ನು amma ನಮಗೆ ಸೂಕ್ಷ್ಮವಾಗಿ ತಿಳಿಸಿ ಹೇಳುತ್ತಿದ್ದರು. ಇಂದು ಓಂಕಾರದಲ್ಲಿ ಐಕ್ಯವಾಗಿ ನಮ್ಮೆಲ್ಲರನ್ನೂ ಪೊರೆದು ರಕ್ಷಿಸುತ್ತಿರುವ ಅಮ್ಮನವರು ಹದಿನಾರು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೇವಿನ ಎಲೆಯೊಂದಿಗೆ ಭಕ್ತರೊಬ್ಬರ ಕನಸಿನಲ್ಲಿ ದರ್ಶನವ ನೀಡಿ ತಮ್ಮ ಭಕ್ತರೆಲ್ಲರೂ ನಿರಂತರವಾಗಿ ಮೂರು ಬಾರಿ ಮೂಲಮಂತ್ರವನ್ನು ಪಠಿಸಬೇಕು ಎಂದು ಸಲಹೆ ನೀಡಿದರು ಮತ್ತು ಅಪಾಯವಿದೆ ಎಂದು ಎಚ್ಚರಿಸಿದರು. ಆದ್ದರಿಂದ ಎಲ್ಲ ಶಕ್ತಿಗಳು amma ನಮಗೆ ಈ ದೈವವಾಣಿಯಲ್ಲಿ ಸೂಚಿಸಿರುವಂತೆ ಅನುಸರಿಸಿ ನಮ್ಮ ಗುರು ಬಂಗಾರು ದೈವವನ್ನು ಧ್ಯಾನಿಸಿ ಈ ಜಗತ್ತು ಮತ್ತು ಜೀವರಾಶಿಗಳನ್ನು ವಿನಾಶದಿಂದ ರಕ್ಷಿಸಲಿ, ಉತ್ತಮ ಶಾಂತಿ ನೆಲೆಸಲಿ ಮತ್ತು ಸಮೃದ್ಧಿ ಹೊಂದಲಿ ಎಂದು ಪ್ರಾರ್ಥಿಸಿ ಮೂರು ಬಾರಿ ನಿರಂತರವಾಗಿ ಮೂಲಮಂತ್ರವನ್ನು ಪಠಿಸೋಣವೇ ಶಕ್ತಿಗಳೇ. ನಮ್ಮ ಗುರುದೈವ ಬಂಗಾರು amma ನಮ್ಮ ಹೃದಯದಲ್ಲಿ ನೆಲೆಸಬೇಕು ಮತ್ತು ನಮಗೆ ಮಾರ್ಗದರ್ಶನ ನೀಡಬೇಕು. ನಮ್ಮ ಹೃದಯ ಶುದ್ಧವಾಗಿರಬೇಕು. ತಾಯಿ ನಮಗೆ ನೀಡಿದ ಕಾರ್ಯಗಳನ್ನು ನಾವು ಮಾಡುತ್ತಲೇ ಇರಬೇಕು. ಪ್ರಕೃತಿಯನ್ನು ಆರಾಧಿಸಬೇಕು. ಎಲ್ಲರೂ ಆರೋಗ್ಯವಂತರಾಗಿ ಸಮೃದ್ಧಿಯಿಂದ ಬಾಳಲೆಂದು ಪ್ರಾರ್ಥಿಸಿ ಸಂಕಲ್ಪಿಸಿ ಮೂಲಮಂತ್ರವನ್ನು ಪಠಿಸೋಣ. ಜೀವನದಲ್ಲಿ ಸಮೃದ್ಧಿಯನ್ನು ಪಡೆಯೋಣ. ಇದನ್ನು amma ನಮಗೆ ನೀಡಿದ ಪ್ರೀತಿಯ ಆಜ್ಞೆಯೆಂದು ಪರಿಗಣಿಸಿ ಎಲ್ಲರೂ ಮೂಲಮಂತ್ರವನ್ನು ಹೇಳೋಣ. ಎಲ್ಲರಿಗೂ ಇದನ್ನು ತಿಳಿಸೋಣ. ಅದರೊಂದಿಗೆ ನಮ್ಮ ಪೂಜೆಯಲ್ಲಿ ಪ್ರತಿದಿನ ನೂರ ಎಂಟು ಗುರುಪೋಟ್ರಿ ಮತ್ತು ನೂರ ಎಂಟು ಪೋಟ್ರಿತಿರುವರು ಮಂತ್ರವನ್ನು ಪಠಿಸಿ ಆರಾಧಿಸೋಣ. ಮನಸ್ಸಿನ ಶಾಂತಿಗಾಗಿ ಪ್ರತಿದಿನ ಕನಿಷ್ಠ ಐದು ನಿಮಿಷಗಳ ಕಾಲ ಧ್ಯಾನ ಮಾಡೋಣ. ಸೇವೆಯ ಮೂಲಕ ಪ್ರಕೃತಿಯನ್ನು ಆರಾಧಿಸುವುದನ್ನು ಮುಂದುವರಿಸೋಣ. ಪ್ರಕೃತಿಯನ್ನು ಕಾಪಾಡೋಣ.
ನಮ್ಮ ಪೂರ್ವಕರ್ಮವನ್ನು ತಣಿಸುವುದಕ್ಕೂ ಪಾಪವನ್ನು ಕಳೆಯುವುದಕ್ಕೂ ಪ್ರಕೃತಿಯ ವಿಕೋಪಗಳು ತಡೆಯಲು ಆತ್ಮಾವಲೋಕನ ಹೊಂದಲೆಂದೇ ಪೂಜ್ಯನೀಯ ಅಮ್ಮನವರು ನಮಗೆ ಈ ರೀತಿಯ ವಿಶೇಷವಾದ ಆರಾಧನಾ ವಿಧಾನಗಳನ್ನು ತಿಳಿಸಿಕೊಟ್ಟಿದ್ದಾರೆ. amma ನಮಗಾಗಿ ಅನುಗ್ರಹಿಸಿರುವ ವಿಷಯಗಳನ್ನು ಪರಿಪಾಲಿಸೋಣ, ಜೀವನದಲ್ಲಿ ಸುಭೀಕ್ಷವನ್ನು ಹೊಂದೋಣ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.